Hello everyone, welcome back to Preethi's Prapancha. ನಾವು ಸ್ಕೂಲ್ ಕಡೆಯಿಂದ ಇವತ್ತು ವಿಶ್ವ ಹಿಂದೂ ಪರಿಷದ್ ವರ್ಗಕ್ಕೆ ಹೋಗ್ತಾ ಇದ್ದೀವಿ. 10 ದಿನದ ವರ್ಗ ಇರುತ್ತೆ ಕಾರ್ಕಳದಲ್ಲಿ. ಹಾಗಾಗಿ ನಾನು ಮತ್ತು ನಯನಕ ಹೊರಡ್ತಾ ಇದ್ದೀವಿ ಬುಧವಾರ ಸಂಜೆ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇವಾಗ ರಾತ್ರಿ 7:30 ಆಗಿದೆ. ಇವಾಗ ಮನೆಯಿಂದ ಹೊರಡ್ತಾ ಇದ್ದೀನಿ, ಮೈಸೂರಿಗೆ ಹೋಗಬೇಕು. ಮಾಡ್ಕಂದ್ಯಾ?
ನಾವಿಬ್ರು ಮಿಸ್ ಮಾಡ್ಕೊಳ್ಳೋದು. ನಾನು, ಪಪ್ಪ, ನಾನು.
ಪಪ್ಪ ಇಬ್ರು ಮಿಸ್ ಮಾಡ್ಕೊಂತೀರಾ
ಇಬ್ರು ಮಿಸ್ ಮಾಡ್ಕೋತೀವಿ.
ನೀವು?
ವಿಡಿಯೋ ಆಫ್ ಮಾಡ ಹೇಳ್ತೀನಿ.
ಬ್ಯಾಗ್ ಹೊತ್ಕೊಂಡು ಹೊರಟಿದ್ದೀನಿ ಇವಾಗ ನಾನು. ಯಾವುದೋ ದೇವ್ರ ಮೆರವಣಿಗೆ ಆಗ್ತಾ ಇದೆ, ಪಟಾಕಿ ಎಲ್ಲ ಹೊಡಿತಾವ್ರೆ. ನಾನು ಬಿಳಿಕೆರೆ ಬಿಟ್ಟು ಹೋಗ್ತಾರೆ ಖುಷಿಗೆ. ಇವಾಗ ನೋಡಿ ಇಲ್ಲಿ ಕೂತಿದ್ದೀವಿ ಬಸ್ಸಲ್ಲಿ, ಕೆಳಗಡೆ ಬಸ್ಸಲ್ಲಿ ನಿಂತಿದ್ದೀವಿ, ಸೀಟ್ ಇಲ್ಲ. ಸೀಟ್ ಸಿಕ್ತು, ಇವರೆಲ್ಲಿ ಕೂತಿದ್ದಾರೆ. ಮೈಸೂರಿಗೆ ಹೋಗಿ ಇವಾಗ ಪುನಃ ಉಲ್ಟಾ ಬರಬೇಕು ನಾವು.
Waste of journey, waste of time.
ಇದರಲ್ಲೇ ಅರ್ಧ ಎನರ್ಜಿ ಹೋಗಿರುತ್ತೆ. ಈ ಮೈಸೂರಿಗೆ
40 ಕಿಲೋಮೀಟರ್ಸ್ ಆಗುತ್ತೆ ಹೋಗಿ ವಾಪಸ್ ಬರೋಷ್ಟರಲ್ಲಿ. ಅದೇ ಬಿಳಿಕೆರೆಲ್ಲ ಹುಣಸೂರಲ್ಲಿ ಹತ್ತಿದ್ರೆ ಆಗ್ತಾ ಇತ್ತು. 1 ಅವರ್ 2 ಅವರ್ ಜರ್ನಿ ನಮಗೆ ಉಳಿತಾ ಇತ್ತು ಅಲ್ವಾ?
ಸೀಟ್ ಸಿಗಲ್ಲ ಅಂತ ಹೇಳಿ. ಸೀಟ್ ಸಿಗಲ್ಲ ಅಂತ ಹೇಳಿ ಪುನಃ ಮೈಸೂರಿಗೆ ಹೋಗಿ ಪುನಃ ಮೈಸೂರಿಂದ ರಿಟರ್ನ್ ಬರೋದು. ನನಗೆ ಕೋಲ್ಡ್ ಆಗಿತ್ತು, ಹಾಗಾಗಿ ವಾಯ್ಸ್ ಚೇಂಜ್ ಆಗಿತ್ತು. ಇಲ್ಲಿಗೆ ಬರೋ ಟೈಮಲ್ಲಿ, ಇಲ್ಲಿಗೆ ಬಂದಮೇಲೆ ಇವಾಗ ಪರವಾಗಿಲ್ಲ, ಸ್ವಲ್ಪ ಕ್ಯೂರ್ ಆಗಿದ್ದೀನಿ.
ಟೈಮ್ ಎಷ್ಟು? 4:30 ಆಗಿದೆ.
ಕಾಣಿಸ್ತಿದೆ ನೋಡಿ, ಕತ್ಲಲ್ಲ ಅದಕ್ಕೆ.
ಚೆನ್ನಾಗಿ ಕಾಣಿಸ್ತಿದೆ.
ಮಂಗಳೂರಿಗೆ ಬಂದಿದ್ದೀವಿ ಇವಾಗ. ನಂಗೆ ಗೊತ್ತಾಯ್ತು. ಇವಾಗ ರೀಚ್ ಆದ್ವಿ ಕಾರ್ಕಳಕ್ಕೆ. ಸ್ಕೂಲ್ ಕಡೆಯಿಂದ ವೆಹಿಕಲ್ಸ್ ಕಳಿಸ್ಕೊಡ್ತಾರೆ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀವಿ ಇವಾಗ ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಂಡು. ಪೇಷಂಟ್ ಪೇಷಂಟ್ ಔಟ್ ಆಗ್ತಾರೆ ಈ ಕಡೆ. 2-3 ಸರಿ ವಾಮಿಟ್ ಮಾಡಿಕೊಂಡು.
ಅಷ್ಟು ಉದ್ದನ್ ನಿದ್ದೆಯಿಂದ ಸಡನ್ಲಿ ಎಚ್ಚರ ಮಾಡ್ತಿದ್ರಲ್ಲ, ಆವಾಗ ವಾಮಿಟ್ ಬರ್ತಾಯಿತ್ತು ನಿಮಗೆ.
ನಾನು ಚೆನ್ನಾಗಿ ಬಂದೆ, ಸ್ವಲ್ಪ ತಲೆ ಇಟ್ಕೊಂಡಿದ್ದೆ ಅಷ್ಟೇ, ಏನು ಪ್ರಾಬ್ಲಮ್ ಆಗಲಿಲ್ಲ ನನಗೆ. 2 ವರ್ಷದಿಂದ ಹೆಬ್ರಿಗೆ ಬಂದಿದ್ವಿ, ಅವಾಗ ಚೆನ್ನಾಗಿರಲಿಲ್ಲ. ಇವತ್ತು ಈ ಸರಿ ಚೆನ್ನಾಗಿತ್ತು ನನ್ನ ಜರ್ನಿ, ಏನು ಅನ್ನಿಸ್ಲಿಲ್ಲ. ಇವ್ರಿಗೆ ಖರಾಬ್ ಆಗಿದ್ದಿದ್ದು ಅದು. ಫ್ರಂಟ್ ಸೀಟಲ್ಲಿ ಕೂತ್ಕೊಟ್ಟಿದ್ದು, ಭಯ ಮುಂದೆ ಬಿದ್ದುಬಿಡ್ತೀವಿ ಅಂತ.
ಆ ಕಂಡಕ್ಟರ್, ಡ್ರೈವರಿಂದ ಕಂಡಕ್ಟ್ರು ಟ್ರಾನ್ಸ್ಫರ್ ಮಾಡ್ಕೊಂಡ್ರೆ ಡ್ರೈವಿಂಗಿಗೆ, ಅವಾಗ ಭಯ, ನಂಗೆ ಭಯನೇ.
ಹೌದು, ಅವ್ರು ಮ್ಯಾಪ್ ನೋಡ್ಕೊಂಡು ಓಡಿಸ್ತಾ ಇದ್ರು. ಚೆಕಿಂಗ್ ಎಲ್ಲ ಆಯಿತು.
ವೆಹಿಕಲ್ ಬಂತು. ಇವಾಗ 7 ಗಂಟೆಲಿ ಹೊರಡ್ತಾ ಇದ್ದೀವಿ. 4:45ಕ್ಕೆ ಬಂದವ್ರು ಇಲ್ಲಿಗೆ. ಮಿರರಲ್ಲಿ ಕಾಣ್ತಿದೆ.
ನೀವು ಮೈಸೂರಲ್ಲ?
ಅವರು ನಿನ್ನೆ ಮೈಸೂರಿಂದ ಬಂದು ರಾತ್ರಿ ಬಂದಿದ್ದು ಲೇಟ್ ಆಯ್ತು, ಅದಕ್ಕೆ ಮಂಗಳೂರಲ್ಲೇ.
ಇಲ್ಲಿ ನಯನಕ್ಕ ಅವರು ಯೂಟ್ಯೂಬಿಗೆ ವ್ಲಾಗ್ ಮಾಡ್ತಾಯಿದ್ರು, ಹಾಗಾಗಿ ಅಲ್ಲಿ ನೋಡ್ತಾ ಇದ್ದೆ. ಇಬ್ಬರೂ ನಮ್ಮ ನಮ್ಮ ಯೂಟ್ಯೂಬ್ಸಿಗೆ ಹಾಕೋದಕ್ಕೆ ಅಂತ ಅಂದ್ಬಿಟ್ಟು ವೀಡಿಯೋ ಮಾಡ್ಕೊಳ್ತಾ ಇದ್ವಿ. ಪೇಷಂಟ್ಸ್ ಥರ ಕಾಣಿಸ್ತಾ ಇದ್ದೀವಿ ಅಂತ ಅಂದ್ಕೊಂಡು ಮಾತಾಡ್ತಾ ಇದ್ವಿ ನಾವು.
ಫೇಸ್ ನೋಡಿದ್ರೆ ಗೊತ್ತಾಗ್ತದೆ.
ನೋಡಿ, ಫೈನಲಿ ಬಂದ್ವಿ. ಹೇಗಿದೆ ಸುತ್ತಮುತ್ತ ವೆದರ್. ಆ ಕಡೆನಾ ವೀಣಾ? ಇವಾಗ ನಾವು ಸ್ಕೂಲ್ ಹತ್ರ ರೀಚ್ ಆದ್ವಿ. ರೀಚ್ ಆದಮೇಲೆ ಇವಾಗ ಆಫೀಸ್ ಹತ್ರ ಕರ್ಕೊಂಡು ಹೋಗ್ತಾ ಇದ್ದಾರೆ ರಿಜಿಸ್ಟ್ರೇಷನ್ ಮಾಡಿಸೋದಕ್ಕೆ ಅಂತ ಹೇಳಿ.
ಅಲ್ಲ, ನಿಮ್ಮದೇ ಕೊಡೋದು, ಇನ್ನು ಯಾರಿಗೂ ಕೊಡೋದು? ಪೆನ್ಸಿಲಲ್ಲಿ ಬರ್ತೇನೆ.
ರಿಜಿಸ್ಟರ್ ಮಾಡ್ರಿ.
ರಿಜಿಸ್ಟರ್ ಮಾಡ್ತೀರಾ?
ಇವ್ರಿಗೊಂದು ಫಾರ್ಮ್ ನಿಮ್ದೆಲ್ಲ.
ಹಾಂ, ಹೌದು. ರಿಜಿಸ್ಟ್ರೇಷನ್ ಎಲ್ಲ ಮುಗಿದ್ಮೇಲೆ ನಮ್ಗಳಿಗೆ ರೂಮ್ನ ಚಾಯ್ಸ್ ಮಾಡ್ಕೊಳ್ಳೋಕೆ ಕೊಟ್ಟರು, ಯಾವ ರೂಮ್ ಬೇಕಾದನ್ನ ಚಾಯ್ಸ್ ಮಾಡ್ಕೊಳ್ಳಿ ಅಂತ. ಹಾಗಾಗಿ ನಮ್ಮ ರೂಮಿಗೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡಿ ಫ್ರೆಶ್ ಅಪ್ ಹಾಕಿ ಇವಾಗ ಟಿಫನ್ ಮಾಡೋದಕ್ಕೆ ಬಂದಿದ್ದೀವಿ. ರೂಮಿಗೆ ಬಂದು ನಮ್ಮ ರೂಮಿಗೆ ಜಾಯ್ನ್ ಆಗಿ ಫ್ರೆಶ್ ಅಪ್ ಆಗಿ ಇವಾಗ ಟಿಫನ್ ಮಾಡೋಕ್ಕೆ ಬಂದಿದ್ದೀವಿ. ವೆಜಿಟೇಬಲ್ ಪಲಾವ್ ಆ್ಯಂಡ್ ಮೊಸರು ಬಜ್ಜಿ ಟಿಫನಿಗೆ ಇವತ್ತು ಮಾರ್ನಿಂಗ್.
ಇದನ್ನು ಶೇರ್ ಮಾಡಿಬಿಡು.
ನಯನ ಅಕ್ಕ ಕಾಫಿ ಕುಡಿತಿದ್ದಾರೆ.
ಥ್ರೋಟ್ ಇನ್ಫೆಕ್ಷನ್ ಆಗಿದೆ.
ನೇಚರ್ ನೋಡಿ ಹೊರಗಡೆ ಹೇಗಿದೆ, ಹೀಗಿದೆ ಹೊರಗಡೆ.
ಒಳಗಡೆ ಎಲ್ಲ ಹೋಗಿ ಒಂದು ವಿಡಿಯೋ ಮಾಡೋಣ.
ನಾವಿಲ್ಲಿ ಇನ್ಸೈಡ್ ಇದೀವಿ. ಔಟ್ಸೈಡ್ ವ್ಯೂ ಹೇಗಿದೆ, ಚೆನ್ನಾಗಿದಲ್ವಾ? ಕೊಬ್ಬರೆಣ್ಣೆ ಸ್ಮೆಲ್ಲು ಯಥೇಚ್ಛವಾಗಿ ಬರ್ತಾ ಇದೆ. ವಿಂಡೋ ಇಲ್ಲಿದೆ, ವಿಂಡೋ ಔಟ್ಸೈಡ್ ಅಡುಗೆ ಮಾಡ್ತಿದ್ದಾರೆ, ಹಾಗಾಗಿ ಕೊಬ್ಬರೆಣ್ಣೆ ಸ್ಮೆಲ್ ಸಖತ್ತಾಗಿ ಬರ್ತಾ ಇದೆ ಅಲ್ವಾ? ಇವರಿಗೆ ಊಟ ಇಷ್ಟ ಆಗದೆ ಸೀಬೆಹಣ್ಣು ತಿಂತಿದ್ದಾರೆ. ನನ್ನ ಶಾಲ್ ಮೇಲೆ ನೇತಾಡ್ತಿದೆ. ಆಗಿದೆ ಆಲ್ರೆಡಿ ಟೈಮು 8:41. 9:30 ತನಕ ರೆಸ್ಟ್ ಮಾಡಿ 9:30ಯಿಂದ ಸ್ಟಾರ್ಟ್ ಆದರೆ 10:15 ತನಕನೂ ಫ್ರೀ ಇಲ್ಲ. ಲಂಚ್
10:45.
10:45 ತನಕ. ಮಧ್ಯದಲ್ಲಿ ಲಂಚ್ ಬ್ರೇಕಲ್ಲೇನೋ ಫ್ರೀ ಇರುತ್ತೆ ನೋಡಿ ಅಷ್ಟೆ.
ಒಂದು ರೌಂಡ್ ಮಲ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಡ್ರಿಂಕ್ಸ್ ಬ್ರೇಕ್ ಇತ್ತು, ಹಾಗಾಗಿ ಜ್ಯೂಸ್ ಕುಡ್ಕೊಂಡು ಬಂದ್ವಿ. ಎಲ್ಲರೂ ಬರೋ ಅಂತ ಗ್ಯಾಪಲ್ಲಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ಡ್ರಿಂಕ್ಸ್ ಕುಡ್ಕೊಂಡು ಬಂದಿದ್ದೀವಿ. ನಮಗಂತೂ ಫುಲ್ ನಿದ್ರೆ.
ನೋಡಿದೆ, ನಿದ್ದೆ ಆಗಿಲ್ಲ, ಡಲ್ ಆಗಿದೆ ಫೇಸ್ ಎಲ್ಲ.
ನಿದ್ರೆ ಅಲ್ಲಿ ಹೇಳ್ತಾ ಇದ್ರೆ ನಾವು ಹಿಂಗೆ ಅಂತ ಇದ್ದೀವಿ. ಫುಲ್ ತೂಗುಡಿಕೆ ಬರ್ತಾ ಇದೆ. ಇವಾಗ ಎಲ್ರದ್ದು ಪರಿಚಯ ಮಾಡ್ಕೊಡ್ತಾ ಇದ್ರು. ಹಾಗಾಗಿ ಇವಾಗ ಇದು ಏನಾದರೂ ಡ್ರಿಂಕ್ಸ್ ಬ್ರೇಕ್ ಆದಮೇಲೆ ಅರ್ಧ ಗಂಟೆ ರೆಸ್ಟ್ ಮಾಡೋಕ್ಕೆ ಟೈಮ್ ಇತ್ತು. ಬಟ್ ಇವತ್ತು ಫಸ್ಟ್ ಡೇ ಇರೋದ್ರಿಂದ ಟೈಮ್ ಇಲ್ಲ. ಊಟ ಆದಮೇಲೆ ರೆಸ್ಟ್ ಮಾಡಬೇಕು. ಕಣ್ಣು ನೋಡಿ ಎಲ್ಲರೂ ಇಬ್ರದ್ದು ಪೇಷಂಟ್ಗಳ ಥರ.
ನಾನಂತೂ ಪೇಷಂಟ್ ತರನೇ ಕಾಣಿಸ್ತಾ ಇದ್ದೀನಿ ಅವಾಗ್ಲೇ.
ನನ್ನ ಕಣ್ಣು ಕಪ್ಪಾಗಿರೋದು ಸುಮಾರಾಗಿ ಕಾಣಿಸ್ತಿದೆ. ಮುಕ್ಕಾಲಾಗಿದೆ. ಇವಾಗ ಒಂದು ರೌಂಡು ನಿದ್ದೆ ಏನು ಮಾಡಲಿಲ್ಲ, ಜಸ್ಟ್ ಹಾಗೆ ಮಲ್ಕೊಂಡು ರೆಸ್ಟ್ ಮಾಡಿ ಹೋಗ್ತಾ ಇದೀವಿ.
ರೆಸ್ಟ್ ಮಾಡಿ.
ಆಫ್ಟರ್ನೂನ್ ಸೆಷನ್ ಮುಗೀತು. ಇವಾಗ ಸ್ನ್ಯಾಕ್ಸ್ ಬ್ರೇಕ್ ಇದೆ. ಸ್ನ್ಯಾಕ್ಸ್ ಇವರು ಬ್ಲಾಗಿಗೆ ಮಾತಾಡ್ತಿದ್ದಾರೆ, ಅವ್ರು ವೀಡಿಯೋ ಇಟ್ಕೊಂಡಿದ್ರು ಅಷ್ಟಲ್ಲಿ ನಾನು ಸ್ಟಾರ್ಟ್ ಮಾಡಿದೆ. ಇವಾಗ ಸ್ನ್ಯಾಕ್ಸ್ ಬ್ರೇಕ್ ಇದೆ. ಸ್ನ್ಯಾಕ್ಸ್ ತಿನ್ಕೊಂಡು, ಡ್ರಿಂಕ್ ಆ್ಯಂಡ್ ಸ್ನ್ಯಾಕ್ಸು, ಲಘುಪಹಾರ ಇದೆ.
ಡ್ರಿಂಕ್ಸ್ ಡ್ರಿಂಕ್ಸ್
ಅದನ್ನ ತಿನ್ಕೊಂಡು ಮೋಸ್ಟ್ಲಿ ಯೋಗ ಮಾಡೋಕೆ ಹೊರಗಡೆ ಕರ್ಕೊಂಡು ಹೋಗ್ತಾರೆ ಅನ್ಸುತ್ತೆ. ವೀಡಿಯೋ ಮಾಡೋಕ್ಕೆ ಸಾಧ್ಯ ಆದರೆ ವೀಡಿಯೋ ಮಾಡ್ತೀನಿ ಹೊರಗಡೆ. ನಾನು ಕಾಫಿ ಕುಡಿಯೋದಕ್ಕೆ ಸ್ಟೀಲ್ ಲೋಟ ಹುಡಿಕೊಂಡು ಎತ್ಕೊಂಡು ಬಂದಿದ್ದೀನಿ. ಇವರು ಪೇಪರ್ ಕಪ್ ಇಷ್ಟ ಅಂದ್ಬಿಟ್ಟು ಪೇಪರ್ ಕಪ್ಪಲ್ಲಿ ಕುಡಿತಾರೆ.
ನನಗೆ ಬಾಳೆದೆಲೆ, ಪೇಪರ್ ಕಪ್ಪು ಇದೆಲ್ಲ ತುಂಬಾ ಇಷ್ಟ.
ಅಲ್ಲಿ ಕಾಣಿಸ್ತಾ ಇಲ್ಲ. ನನಗೆ ಬಾಳೆದೆಲೆ ಇಷ್ಟ, ಅದು ನ್ಯಾಚುರಲ್ಲು. ಅದು ಪೇಪರ್ ಕಪ್ಪು ನ್ಯಾಚುರಲ್ ಅಲ್ಲ. ಇಲ್ಲಿ ನೋಡಿ, ಪೇಪರ್ ಕಪ್ಪಲ್ಲಿ ಇಲ್ಲಿರೋಂಥ ಪ್ಲಾಸ್ಟಿಕ್ ಎಲ್ಲ ಹೊಟ್ಟೆ ಒಳಗಡೆ ಹೋಗುತ್ತೆ. ಇಲ್ಲಿ ನೋಡಿ, ಆಗಲೇ ಪೇಷಂಟ್ ಹೆಂಗಾಗೋರೆ. ನಂಗೆ ಕೊಡಿ ಸ್ಪೂನು. ಇಲ್ಲಿ ನೋಡಿ, ನಾನು ಇಷ್ಟೊಂದು ತೊಗೊಂಡು ಬಂದಿದ್ದೀನಿ ಇವತ್ತು. ಕಾಫಿನೇ ಕುಡಿದೆ ನೋಡಿ. ಇವತ್ತು ಯಾಕೆ ಇಷ್ಟು ತಂದಿದ್ದೀನಿ ಅಂತಂದರೆ ಗಂಟ್ಲು ಕಟ್ಕೊಬಿಟ್ಟು ವಾಯ್ಸ್ ಆಲ್ರೆಡಿ ಹೋಗ್ತಾ ಇದೆ. ಹಾಗಾಗಿ ಬಿಸಿನೀರು ಸಿಗ್ತಾ ಇಲ್ಲ, ನೀರು ಇಲ್ಲಿ ಫಿಲ್ಟರ್ ನೀರಿಲ್ಲ. ಹಾಗಾಗಿ ಕಾಫಿನೇ ಕುಡಿಯೋಣ ಅಂತ, ಬಿಸಿ ಬಿಸಿ ಕಾಫಿ. ಇದು ಆ್ಯಕ್ಚುಲಿ ಪಕ್ಕದ ಕಾಟ್, ನನ್ನ ಕಾಟಿಗೆ ಬಂದು ಶೇರ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ನೋಡಿ ಇರ್ತಾರಲ್ಲ ಇದೇನೆ. ಯಾಕೆ ಅಂತಂದರೆ ಬರೀ ಟೀ ಅನ್ಕೊಂಡು ವಾಪಸ್ ಬಂದ್ವಿ. ಇವಾಗ ಉಪ್ಪಿಟ್ಟು ಬಜ್ಜಿ ಎಲ್ಲ ಕೊಡೋರು, ಅದಕ್ಕೆ ವಾಪಸ್ ಹೋಗ್ತಾ ಇದೀವಿ ಪುನಃ. ಆಡಕ್ಕೆ ಬಂದಿದ್ದೀವಿ.
ಆಟ ಆಡಿಸ್ತಾರೆ ಬಾಯ್.
ನೋಡೋಣ ಯಾವ ಆಟ ಆಡಿಸ್ತಾರೆ ಅಂತ. ವೀಡಿಯೋ ಮಾಡೋಂಗಿಲ್ಲ.
ಇದು ಎಷ್ಟು ಎತ್ತರ ಐತೆ
ಕುತ್ಕೊಳ್ಳೋಕೆ ಆ್ಯಕ್ಚುಲಿ ಅವ್ರು ಮಾಡಿರೋದು.
ಅಲ್ಲಿ ನೋಡಿ ಪ್ರೀತಿ.
ಇಲ್ಲಿ ನೋಡಿ, ಏಜ್ ಆಗಿರೋರಿಗೆ ಈ ರೀತಿ ಮಾಡಿಸ್ತಿದ್ದಾರೆ. ಇಲ್ಲಿ ನೋಡಿ, ಸ್ವಲ್ಪ ಯಂಗರ್ಸಿಗೆ, ಸ್ವಲ್ಪ ಯಂಗರ್ ಬಾಯ್ಸು ಅವ್ರಿಗೆ ಸ್ವಲ್ಪ ವಾರ್ಮ್ ಅಪ್ ಮಾಡಿಸ್ತಿದ್ದಾರೆ. ಏನೇನೋ ಸಾಹಸ ಮಾಡೋದು ಹೇಳ್ಕೊಡ್ತಾ ಇದ್ದಾರೆ. ಇಲ್ಲಿ ಅಂಕಲ್ಸ್ಗಳಿಗೆ ಧ್ಯಾನ ಮಾಡೋದು ಹೇಳ್ಕೊಡ್ತಿದ್ದಾರೆ. ಇಲ್ಲಿ ಇವ್ರು ಕಚ್ಚಾಡ್ತಿದ್ದಾರೆ ಆಟ ಆಡ್ಕೊಂಡು. ಇಲ್ಲಿ ನೋಡಿ, ತೋರಿಸಿ. ನಯನಕ್ಕ ಬಿದ್ರು.
ಮೆಹಂದಿ ಹಾಕೊಂಡಿದ್ದೀನಿ.
7ನೇ ವರ್ಷದ ಮದ್ವೆಗೆ ಹಾಕೊಂಡ್ರೆ.
ವರ್ಷದ ಮದ್ವೆ.
ನಮ್ಮನ್ನ ಕರ್ದೇ ಇಲ್ಲ ಮತ್ತೆ.
ನನ್ನ ಗಂಡ ಇಲ್ವಲ್ಲ.
ಇಲ್ಲಿ ಇದು ಔಟ್ ಆಗ್ಬಿಟ್ಟು ಬಂದೈತೆ. ನಮ್ಮ ಅಕ್ಕ ಅಳ್ತೈತೆ, ಅಳ್ಬೇಡ ಅಂತ ಹೇಳ್ತಿದೀನಿ ನಮ್ಮ ಮಮ್ಮಿಗೆ. ಅಳ್ಬೇಡಿ ಬಿಡಿ ಮಮ್ಮಿ, ನನ್ ಗಾಯ ಆಯ್ತು.
ಕಾಣಿಸ್ತಾ ಇಲ್ಲ ಅಷ್ಟೇ ಗಾಯ. ನನ್ನ ಮಕ್ಳು ಹೇಳ್ತಾರೆ ನನಗೆ, ಏ ನಿಜ ಉರಿತೈತೆ ನೋಡಿ ಇಲ್ಲಿ ಕಲ್ಲು ಹೋಗೈತೆ.
ಇಲ್ಲಿ ಆಕ್ಚುಲಿ ಮಣ್ಣಲ್ಲ, ಗ್ರೌಂಡು.
ಗಾರೆ. ಅವರು ಫೋರ್ಸ್ ಅಲ್ಲಿ ತಳ್ಳಿಬಿಟ್ರು ಪಾಪ, ಏನು ಮಾಡೋಕ್ಕಾಗಲ್ಲ.
ಆಟ ಆಡೋ ಫೋರ್ಸಲ್ಲಿ ಅವ್ರು ಗೆಲ್ಬೇಕು ಅಂತ ಅಂದ್ಬಿಟ್ಟು ಅವ್ರು ಬಂದ್ಬಿಟ್ಟು ಟಚ್ ಮಾಡಿ
ಟಚ್ ಮಾಡಿದಲ್ಲ, ಫೋರ್ಸಬಲ್ ತಳ್ಳು, ಅಂದ್ರೆ ಇಂಟೆನ್ಷನ್ಲಿ ತಳ್ಳಿದ್ದಾರೆ.
ಇವ್ರು ವಿನ್ನರ್ರು, ಫಸ್ಟ್ ವಿನ್ನರ್ ಇವರು. ಹಾ, ಇವ್ರು ವಿನ್ನರ್ರು ನೋಡಿ, ಪಾರ್ಟಿ ಕೇಳ್ತಿದ್ದಾರೆ, ಪಾರ್ಟಿ ಕೇಳ್ತಿದ್ದಾರೆ.
ಈ ದಾರಿಯಲ್ಲಿ ಹೋಗುವಾಗ ಯಾರಾದ್ರೂ ಬಂದು ನಿಮ್ಮನ್ನು ದಾರಿಯಲ್ಲಿ ಬರುವಾಗ ಯಾರಾದ್ರೂ ಬಂದು
ಗಣರಕ್ಷ ರಮ ಗಣರಕ್ಷ.
ಈಗ ನಾವು ನ್ಯೂಸಲ್ಲಿ ಯಾವಾಗಲೂ ಹೊಡೆಯುವಾಗ ಜಸ್ಟ್ ಬಂದು ಈಗ ಹೊಡ್ಲಿಕ್ಕೆ ಆಗುದಿಲ್ಲ. ಅದಕ್ಕೆ ನಮಗೊಂದು ಪೊಸಿಷನ್ ಉಂಟು. ಆ ಪೊಸಿಷನ್ಗೆ ಬಂದ ತಕ್ಷಣ ನಮಗೆ ಆ ಪ್ರಹಾರ ಜೋರಾಗಿ ಅಪೋಸಿಟ್ ಟೀಮ್ಗೆ ಹೋಗ್ತದೆ. ಅರ್ಥ ಆಯ್ತಾ? ಒಂದ್ಸರಿ ಮಾಡಿ ತೋರಿಸ್ತೀನಿ. ಆ ರಮ ಸ್ವಸ್ಥ. ಈಗ ನ್ಯೂಸ ಸಿದ್ಧ ಅಂತ ಇರ್ತೇವೆ, ಗಣದಕ್ಷದಲ್ಲಿದ್ದೇವೆ. ನ್ಯೂಸ ಸಿದ್ಧ ಅಂದ್ರೆ ಒಂದು ಕಾಲು ಹೀಗೆ ಮಾಡ್ಬೇಕು, ರೈಟ್ ಲೆಗ್ ಹೀಗೆ ಮಾಡಿ, ಹಾಫ್ ಸಿಟ್ಟಿಂಗ್, ಕೈ ಹೇಗೆ
ಆಡ್ಲಿಕ್ಕಾಗದಿದ್ರೆ ನೀವು ದಾಸ್ತಿದ್ದ ಆಡ್ಲಿಕ್ಕಾಗದಿದ್ರೆ, ಆಡ್ಲಿಕ್ಕಾಗುದಿಲ್ಲದಿದ್ರೆ ಇಲ್ಲೇ ನಿಂತು.
ಹೀಗಿರ್ತೇವೆ. ಜಸ್ಟ್ ಹೀಗೆ ಮಾಡಿ, ಹಾಫ್ ಸಿಟ್ಟಿಂಗ್, ಕೈ ಹೀಗೆ.
ನೀವೆಲ್ಲ ಹಾಡಿ. ಯಾರಿಗೆ ಹಾಡ್ಲಿ
ಮಾಡಿದಾಗೆ ಮಾಡಿ. ಗಣದಕ್ಷ.
ದಕ್ಷ.
ನ್ಯೂಸ ಸಿದ್ಧ, ಕ್ರಮಶಃ ಏಕ್. ಸ್ವಸ್ಥ. ಕ್ರಮಶಃ ಅಂದ್ರೆ ನಾನು ಕ್ರಮಶಃ ಏಕ್ ಮಾಡುವಾಗ ಹೀಗೆ. ಅರ್ಥ ಆಯ್ತಾ?
ಕ್ರಮಶಃ ಏಕಿದೆ. ಜೈ ದುರ್ಗೆ.
ಅರ್ಥ ಆಯ್ತಾ? ಏಕ್, ದೋ.
ಜೈ ದುರ್ಗೆ.
ದೋ ಹೇಳುವಾಗ ಏನ್ ಹೇಳ್ಬೇಕಂದ್ರೆ ಜೈ ದುರ್ಗೆ ಹೇಳ್ಬೇಕು. ಏನ್ ಹೇಳ್ಬೇಕು? ಜೈ ದುರ್ಗೆ. ಗಣದಕ್ಷ ನ್ಯೂಸ ಸಿದ್ಧ, ಕ್ರಮಶಃ ಏಕ್.
ಆಗ್ಲಿಲ್ಲ, ದೋಗೆ ದೋಗೆ ಜೈ ದುರ್ಗೆ. ಕ್ರಮಶಃ ಏಕ್ ದೋ ಜೈ ದುರ್ಗೆ.
ಅರ್ಥ ಆಯ್ತಾ?
ಗಣದಕ್ಷ ಚೂರಿಕಾ ಸಿದ್ಧ ಏಕ್ ಏಕ್
ಆ ಚೂರಿಕನ
ಗಣದಕ್ಷ ಸ್ವಸ್ಥ ಗಣದಕ್ಷ ನಿಯುತ ಸಿದ್ಧ ಏಕ್ ಗೋ. ಜೈ ದುರ್ಗೆ.
ಸ್ವಲ್ಪ
ನೋಡಿ, ಇವರು ತೋರಿಸ್ತಾರೆ, ನಿಮ್ಮ ಏಜಿನವರೇ ತೋರಿಸ್ತಾರೆ. ನಿಯುತ ಸಿದ್ಧ ಏಕ್ ಗೋ.
ಆಯ್ತು, ಈಗ ಇಲ್ಲಿದ್ದೀರಲ್ಲ, ಈಗ ಪ್ರಹಾರ ಮಾಡ್ಬೇಕು, ಹೊಡಿಬೇಕಲ್ವಾ?
ಮುಷ್ಟಿ ಪ್ರಹಾರ್.
ಈಗ ಈಗ ನಿಲ್ಲಿ, ಪೊಸಿಷನ್ ಅಲ್ಲಿ.
ಮುಷ್ಟಿ ಪ್ರಹಾರ್. ಫಸ್ಟಿಗೆ ನಾಸಿಕ. ನಾಸಿಕ ಅಂದ್ರೆ ಮೂಗಿಗೆ ನಾವು ಪ್ರಹಾರ್ ಮಾಡಬೇಕು. ಮೂಗಿಗೆ ಪ್ರಹಾರ್ ಮಾಡ್ಬೇಕಂದ್ರೆ ಸೋಮನಿಂದ ಮೆಲ್ಲಗೆ. ನಾವೇ ಮಾಡ್ಕೋಬೇಕಾ? ಸಾವಧಾನ, ಇಲ್ಲಿ ಕೇಳಿ, ಮತ್ತೆ ಮಾತಾಡಿ.
ನಿಮ್ಮ ಮೂಗಿನ ನೇರಕ್ಕೆ ಮಾಡಿ.
ಮೂಗಿನ ನೇರಕ್ಕೆ ಹೀಗೆ ಇರ್ಬೇಕು. ಸೊಂಡಿಲಿನ ಮೇಲಿದ್ದ ಹಾಗೆ ಮಾಡ್ಬೇಕು. ಸೂರ್ಯಚಕ್ರ ಅಂದ್ರೆ ಹೃದಯ ಭಾಗ. ಸೂರ್ಯಚಕ್ರ ಅಂದ್ರೆ ನಾಸಿಕ ಅಂದ್ರೆ
ಮೂಗಿಗೆ. ಒಂದು ಕೈ.
ನಿಯುತ ಸಿದ್ಧ ಏಕ್ ಗೋ.
ಜೈ ಜೈ ದುರ್ಗೆ.
ನಾಸಿಕ ಮುಷ್ಟಿ ಪ್ರಹಾರ್ ಕ್ರಮಶಃ ಏಕ್ ಗೋ. ಮುಷ್ಟಿ ಪ್ರಹಾರ್ ಕ್ರಮಶಃ ಏಕ್ ಗೋ. 3, 4, 5, 6, 7, 8.